Welcome to the Italy. ನಾವು ಇವಾಗ ಇಟಲಿ ದೇಶದಲ್ಲಿ ಬನ್ನಿ ತೋರಿಸ್ತೀನಿ. ಹಲೋ ದೋಸ್ತು, ನಮಸ್ಕಾರ ಬಂಧುಗಳೇ. ನಾವೊಂದು ಸೀಕ್ರೆಟ್ ಐಲ್ಯಾಂಡ್ ಬಂದಿದ್ದೀವಿ, ಬನ್ನಿ ತೋರಿಸ್ತೀವಿ. ನಾವೀಗ ರಾತ್ರಿ 12 ಗಂಟೆ ಇಲ್ಲಿರೋದು. ನಾನು ಮತ್ತು ನಮ್ಮ ಮಿಸಸ್ಸು ಹೋಗ್ತಾ ಇದ್ದೀವಿ. ಒಂದು ಸೀಕ್ರೆಟ್ ಐಲ್ಯಾಂಡ್ ತುಂಬ ಚೆನ್ನಾಗಿದೆ, ಬನ್ನಿ ನಿಮಗೆ ತೋರಿಸ್ತೀನಿ.
ತುಂಬಾ ಇಲ್ಲಿ
ನೀವು ನೋಡಿ ಎಂಜಾಯ್ ಮಾಡಿ. ತುಂಬ ಕೋಲ್ಡು, ಮೈ ಡಿಗ್ರಿ 6 ಡಿಗ್ರಿ ಇದೆ. ಇದು ಇಟಾಲಿ ಬ್ರಿಡ್ಜ್. ಯಾವ ರೀತಿ ಇದೆ ನೋಡಿ ಇಟಾಲಿ.
ದೆವ್ವ ಐತೆ. ಇದು ಒಂದು ದೆವ್ವ.
ಇಟಲಿಯಲ್ಲಿ welcome ಮಾಡ್ತಾ ಇರೋರು. Thank you.
ಆಯ್ತು,
ಇಟಲಿಯ ಒಂದು ದೇಶ ಇದು.
ಯಾವ ರೀತಿ ಇಟಲಿ ಇದೆಯೋ ಅದೇ ರೀತಿ ಸೌದಿಯಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ತುಂಬ ಚಳಿ ಇದೆ. ನಮ್ಮ ಮಿಸ್ಸಸ್ಸು ಫುಲ್ ಕವರಿಂಗ್ ಆಗಿ ಹೋಗ್ತಾ ಇದ್ದಾರೆ ನೋಡಿ. ಇದು ಕಾರ್ ಬೋಟ್, ಕಾರ್ ಬೋಟ್ ಇದು. ದೋಣಿ ಕಾರ್ 200 ತಿರ್ಗಾಡಕ್ಕೆ. ಬ್ರಿಡ್ಜ್ ಇಟಲಿ. ಯಾವ ರೀತಿ ಇಟಲಿ ದೇಶ ಇರ್ಬೋದು ಅದೇ ರೀತಿ ಕ್ರಿಯೇಟ್ ಮಾಡಿದ್ದಾರೆ. ನಾವಿರೋದು ಇಟಲಿ, ಇಟಲಿ, ಇಟಲಿ. ಯಾರು ಇಟಲಿ ದೇಶ ಬಂದಿಲ್ವೋ, ನೋಡಿಲ್ವೋ, ನೋಡ್ಕೊಳ್ಳಿ.
ನೋಡ್ಕೊಳ್ಳಿ.
ನಿಮಗೋಸ್ಕರ ಈ ವಿಡಿಯೋ. ಇಲ್ಲಿ ನೋಡಿ, ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ ಪುಟಾಣಿ ಕಾರ್. ಇದು ಶಾಪಿಂಗ್ ಮಾಲ್. ಪೂರಾ ಇಟಲಿ ದೇಶ ಈ ಥರ ಇದೆ. ಗೋಡೆ ಮೇಲೆ ಹೂ ಗಿಡಗಳು. ಪೂರಾ ಇಟಲಿ ಐರ್ಲೆಂಡ್ ಥರ ಇದೆ. ಇಟಲಿ ದೇಶ ಯಾವ ರೀತಿ ಇದೆಯೋ ಅದೇ ರೀತಿ ಸೌದಿಯಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ಹೂ ಪಾಟ್ ಕೂಡ ಇದೆ. ಇದು ಯಾವ ಹೂ ಅಂತ ನೋಡೋಣ. ಇದು ಗಿಡ ಅಲ್ಲ, ಇದು ನ್ಯಾಚುರಲ್ ಪ್ಲಾಸ್ಟಿಕ್ ಗಿಡ ಇದು. ಪ್ಲಾಸ್ಟಿಕ್ ಗಿಡ ಇದು. ನಾನು ಒರಿಜಿನಲ್ ಗಿಡ ಅಂತ ತಿಳ್ಕೊಂಡಿದ್ದೆ ಹೂದು, ಆದ್ರೆ ಒರಿಜಿನಲ್ ಅಲ್ಲ, ಎಲ್ಲ ಫೇಕ್ ಕ್ರಿಯೇಟ್ ಮಾಡಿದ್ದಾರೆ ಆ ಥರ.
ದೋಸ್ತೋ, ಇಷ್ಟೊತ್ತು ನಿಮಗೆ ಇಟಲಿ ತೋರಿಸೆ. ಇಟಲಿಯಲ್ಲಿ ಇಟಲಿ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸೆ. ಅಂದರೆ ಇಟಲಿ ಥರಾನೇ ಒಂದು ಐರ್ಲೆಂಡ್ ಕ್ರಿಯೇಟ್ ಮಾಡಿದ್ದಾರೆ. ಅದು ಎಲ್ಲಿ ಅಂತ ಹೇಳಿದ್ರೆ ಸೌದಿ ಅವರು ಮಾಡಿದ್ದಾರೆ, ಸೌದಿಯಲ್ಲಿ. ಇದು ಇಟಲಿಯ ರಾಜ ಯುದ್ಧಕ್ಕೆ ಹೋಗುವ ಕುದುರೆಯಲ್ಲಿ ಕೂತಿ ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಅದು ಅವರ ಸ್ಟ್ಯಾಚು ಇದು. ದೋಸ್ತು, ಟೈಮ್ ಆಯಿತು, ಮನೆಗೆ ಹೋಗುವ ಟೈಮ್ ಇದು. ತುಂಬ ತುಂಬ ಚಳಿ ಇದೆ. 6 ಡಿಗ್ರಿ ಸೆಲ್ಸಿಯಸ್ ಇಲ್ಲಿ ಆಗ್ಬಿಟ್ಟಿದೆ. ತಡೆಯೋಕ್ಕಾಯ್ತಲ್ಲ, ಅಷ್ಟೊಂದು ಕೋಲ್ಡ್ ಚಳಿ. ರಾತ್ರಿ 1 ಗಂಟೆ ರಾತ್ರಿ ಇದು. ಇಲ್ಲಿ ನೋಡಿ, ನಮ್ಮ ಮಿಸಸ್ ಫುಲ್ ಕವರಿಂಗ್ ಆಗಿ ಹೋಗ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಕವರಿಂಗ್ ಆಗಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿಯ ಅರಬಿ ಡ್ರೆಸ್ ಹಾಕಿರೋದು. ಗೈಸ್, ಇಟಲಿ ಬಿಟ್ಟು ಹೋಗ್ತಾ ಇದೀವಿ ಮನೆಗೆ. ಮನೆಗೆ ಹೋಗೋ ಟೈಮ್ ಇದು.
ಜಾದು. ತುಂಬಾ ತುಂಬಾ ಚಳಿ ಇದು.
ಯಾವಾಗ ಮನೆಗೆ ಹೋಗಿ ಸೇರ್ಕೊಳ್ತೀವ ಅಂತ ಇದೆ, ಅಷ್ಟು ಕೋಲ್ಡ್ ಆಗಿದೆ ಇಲ್ಲಿ. ಇಲ್ಲಿಯ ಸ್ವೀಟ್ ಒಂದು ಟೆಸ್ಟ್ ಮಾಡ್ದ.
انت stuff وين؟
India.
India. ايش تسوي شغل؟
شغل زيت.
Sweet, this one sweet.
Sweet, yes.
Okay. ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು ಈ ಪ್ಲೇಸು. ತಿರ್ಗಾ ಅಲ್ಲೇ ಬಂದಿದ್ದೀವಿ. ಇದು ಸ್ಕೈ ಲೈನ್. ಸುಮಾರು ಒಂದು 3 ಕಿಲೋಮೀಟ್ರ್ ಅಷ್ಟು ದೊಡ್ಡದಾಗಿದೆ ಇದು. ಅದರಲ್ಲಿ ನಮ್ಮ ಎಲ್ಲ ಜಗತ್ತಿನ ಎಷ್ಟು ಫೇಮಸ್ ದೇಶಗಳಿದೆಯೋ ಅದೆಲ್ಲ ಕೂಡ ಇಲ್ಲಿ ಮಾಡಿದ್ದಾರೆ. ದೋಸ್ತು, ನೋಡಿದ್ರಲ್ಲ?